ರೈತರ ಕೆಲಸ ಆಗಬೇಕು ಅಂದ್ರೆ ಈ ಅಧಿಕಾರಿ ಕೈ ಬೆಚ್ಚಗೆ ಮಾಡಲೇಬೇಕಂತೆ. ಯಾವುದೇ ಕೆಲಸ ಆಗಬೇಕಂದ್ರೂ ದುಡ್ಡು ಬಿಚ್ಚಲೇಬೇಕಂತೆ. ರೈತರ ಕೆಲಸ ಆಗಬೇಕು ಅಂದ್ರೆ ಈ ಅಧಿಕಾರಿಯ ಕೈಯನ್ನ ಬೆಚ್ಚಗೆ ಮಾಡಬೇಕಂತೆ. ಯಾವುದೇ ಕೆಲಸ ಆಗಬೇಕಂದ್ರೂ ಕೂಡ ದುಡ್ಡು ಬಿಚ್ಚಲೇಬೇಕಂತೆ ಅನ್ನದಾತರು. ನೀರಾವರಿ ಇಲಾಖೆ ಅಧಿಕಾರಿಯ ಲಂಚಾವತಾರಕ್ಕೆ ರೈತರು ಹೈರಾಣಾಗ್ಬಿಟ್ಟಿದ್ದಾರೆ. ಲಂಚಕ್ಕೆ ಬೇಡಿಕೆ ಇಟ್ಟಿರೋ ಘಟಪ್ರಭಾ ವಿಭಾಗ ನೀರಾವರಿ ಇಲಾಖೆಯ ಇಇ ರೈತರ ಎಲ್ಲಾ ಕೆಲಸಕ್ಕೂ ಹಣ ಕೇಳ್ತಾರಂತೆ ಅಧಿಕಾರಿ ನಾಗೇಶ್ ಕೋಲಕಾರ್. ಹಣಕ್ಕಾಗಿ ಬೇಡಿಕೆ ಇಟ್ಟ ನಾಗೇಶ್ ಆಡಿಯೋ ಗ್ಯಾರಂಟಿ ನ್ಯೂಸ್ಗೆ ಲಭ್ಯ ಆಗಿದೆ. 50,000 ರೂಪಾಯಿ ಕಳುಹಿಸುವಂತೆ ಕೇಳಿರುವ ನಾಗೇಶ್ ಕೋಲಕಾರ್, ನೀರಾವರಿ ಇಲಾಖೆಯ ಕಾರ್ಯನಿರ್ವಾಹಕ ಇಂಜಿನಿಯರ್ ನಾಗೇಶ್ ಹಣ ಕೊಟ್ರೆ ಮಾತ್ರ ಕೆಲಸ, ಇಲ್ಲ ಅಂದ್ರೆ ಸಮಯ ವ್ಯರ್ಥ ಮಾಡ್ತಾನಂತೆ ಆಫೀಸರ್ ನೋಡಿ. ಹಣ ಕೊಟ್ರೆ ಮಾತ್ರ ಕೆಲಸ ಮಾಡಿಕೊಡ್ತಾರಂತೆ, ಇಲ್ಲ ಅಂತ ಅಂದ್ರೆ ನಾಳೆ ಬನ್ನಿ, ನಾಡಿದ್ದು ಬನ್ನಿ, ಮುಂದಿನ ತಿಂಗಳು ಬನ್ನಿ, ಹಿಂಗೆ ಹೇಳ್ತಾರಂತೆ. ಎಸ್, ಆ ಆಫೀಸರ್ ಇವರೇನಾ? ಫೋಟೋ ಇವರೇ ನೋಡಿ, ನಾಗೇಶ್. ಇವರಿಗೆ ಕೈ ಬೆಚ್ಚಗೆ ಮಾಡಬೇಕು, ದುಡ್ಡು ಕೊಟ್ರೇನೆ ರೈತರ ಕೆಲಸ ಆಗೋದು. 50,000 ರೂಪಾಯಿ ಲಂಚ ಕೇಳಿದಾನಂತೆ ಈ ಮನುಷ್ಯ. ಅದು ಯಾವುದೇ ಕೆಲಸ ಆಗಿರಲಿ ದುಡ್ಡು ಮಾತ್ರ ಕೊಡಲೇಬೇಕು. ರೈತರಿಂದ ದುಡ್ಡು ವಸೂಲಿ ಮಾಡ್ತಾರೆ ಇವರು, ಲಂಚ ಕೇಳ್ತಾರೆ ರೈತರಿಗೆ. ನೀರಾವರಿ ಇಲಾಖೆಯ ಅಧಿಕಾರಿಯ ಲಂಚಾವತಾರಕ್ಕೆ ರೈತರು ಹೈರಾಣಾಗ್ಬಿಟ್ಟಿದ್ದಾರೆ. ನೀರಾವರಿ ಇಲಾಖೆಯ ಅಧಿಕಾರಿ ನಾಗೇಶ್ ಆ ಫೋಟೋದಲ್ಲಿ ತೋರಿಸ್ತಾ ಇದ್ದೀವಿ. ನೀರಾವರಿ ಇಲಾಖೆ ಅಧಿಕಾರಿಯಿಂದ ಲಂಚಕ್ಕೆ ಬೇಡಿಕೆ ಆರೋಪ. ಲಂಚಕ್ಕೆ ಬೇಡಿಕೆ ಇಟ್ಟಿರುವ ಘಟಪ್ರಭಾ ವಿಭಾಗ ನೀರಾವರಿ ಇಲಾಖೆಯ ಇಇ ರೈತರ ಎಲ್ಲಾ ಕೆಲಸಕ್ಕೂ ಇವರು ಹಣ ಕೇಳ್ತಾರಂತೆ. ನಾಗೇಶ್ ಕೋಲಕಾರ್ ಇವರ ಹೆಸರು, ನಾಗೇಶ್ ಕೋಲಕಾರ್. ಈಗ ಅವರು ಲಂಚಕ್ಕೆ ಬೇಡಿಕೆ ಇಟ್ಟಿದ್ದಂತ ಒಂದು ಆಡಿಯೋ ಇದೆ, ಅವರೇ ಮಾತನಾಡಿರುವಂತ ಒಂದು ಆಡಿಯೋ ಕೇಳಿಸ್ಕೊಳ್ಳೋಣ ಫಸ್ಟ್.
ಸಾಹೇಬ್ರೆ ನಮಸ್ಕಾರ ರೀ, ಕೋಲ್ಕರ್ ಮಾತಾಡಿದ್ರಿ. ಯಾಕಂದ್ರೆ ನಮ್ಮ ಫೋನ್ ಅಂತೂ ಎತ್ತೋದಿಲ್ಲ ನೀವು. ಏನ್ ನಾವು ಫೋನ್ ಮಾಡೋಣ ಇನ್ ಮುಂದೆ ಏನ್ ಬೇಡ ಅಂತ. ನಾವು ಪ್ರಾಬ್ಲಮ್ದಾಗ ಅದ ಅಂತ ಫೋನ್ ಮಾಡ್ತೀವ್ರಲ್ಲ, ಆಫೀಸ್ದಾಗ ಅದಾನೆ. ಮತ್ತೆ ಇಲ್ಲಿ ನಮ್ಮ ಮಲಿಕು ನಿಮ್ಮ ನೆನಪು ತೆಗಿತಾನ ನೋಡ್ರಿ, ಅವರ ಅಂದ್ರ ನೋಡ್ರಿ, ಈಗ ಇಲ್ಲೇ ನನ್ ಮುಂದೆ ಕೂತಾರ ನೋಡ್ರಿ. ನೋಡ್ರಿಪ್ಪ, ಕಳ್ಸ್ರಿ ಒಂದ್ 50,000 ರೂಪಾಯಿ. ಹೌದಪ್ಪ, ಮತ್ತೆ ಏನ್ರ ಹತ್ರಾಗ ಅಡ್ಜಸ್ಟ್ಮೆಂಟ್ ಬರಾಕ್ ಬರ್ತೈತಿ, ಕಳ್ಸ್ರಿ.
ಆಯ್ತು ಆಯ್ತು. ಈಗ ಎಷ್ಟು ಕೊಡತ್ತೀರ ಒಂದು ಕಡೆ? Thank you, thank you. ಹಾಂ, ಮುಟ್ಟೈತೆ ಮುಟ್ಟೈತಿ. ಇನ್ನೊಂದು ಸ್ವಲ್ಪ ಭೇಟಿಯಾಗಿರಿ ಆಮೇಲೆ. ಹಾಂ, ಏ ನಮ್ಮವ್ರು ಅಂತ ಕೇಳ್ತೀವಪ್ಪ. ಹಾಂ, ಆಯ್ತು.
ಸಾಹೇಬ್ರೆ ನಮಸ್ಕಾರ ರೀ, ಕೋಲ್ಕರ್ ಮಾತಾಡಿದ್ರಿ. ಯಾಕಂದ್ರೆ ನಮ್ಮ ಫೋನ್ ಅಂತೂ ಎತ್ತೋದಿಲ್ಲ ನೀವು. ಏನ್ ನಾವು ಫೋನ್ ಮಾಡೋಣ ಇನ್ ಮುಂದೆ ಏನ್ ಬೇಡ ಅಂತ. ನಾವು ಪ್ರಾಬ್ಲಮ್ದಾಗ ಅದ ಅಂತ ಫೋನ್ ಮಾಡ್ತೀವ್ರಲ್ಲ, ಆಫೀಸ್ದಾಗ ಅದಾನೆ. ಮತ್ತೆ ಇಲ್ಲಿ ನಮ್ಮ ಮಲಿಕು ನಿಮ್ಮ ನೆನಪು ತೆಗಿತಾನ ನೋಡ್ರಿ, ಅವರ ಅಂದ್ರ ನೋಡ್ರಿ, ಈಗ ಇಲ್ಲೇ ನನ್ ಮುಂದೆ ಕೂತಾರ ನೋಡ್ರಿ. ನೋಡ್ರಿಪ್ಪ, ಕಳ್ಸ್ರಿ ಒಂದ್ 50,000 ರೂಪಾಯಿ. ಹೌದಪ್ಪ, ಮತ್ತೆ ಏನ್ರ ಹತ್ರಾಗ ಅಡ್ಜಸ್ಟ್ಮೆಂಟ್ ಬರಾಕ್ ಬರ್ತೈತಿ, ಕಳ್ಸ್ರಿ.
ಆಯ್ತು ಆಯ್ತು. ಈಗ ಎಷ್ಟು ಕೊಡತ್ತೀರ ಒಂದು ಕಡೆ? Thank you, thank you. ಹಾಂ, ಮುಟ್ಟೈತೆ ಮುಟ್ಟೈತಿ. ಇನ್ನೊಂದು ಸ್ವಲ್ಪ ಭೇಟಿಯಾಗಿರಿ ಆಮೇಲೆ. ಹಾಂ, ಏ ನಮ್ಮವ್ರು ಅಂತ ಕೇಳ್ತೀವಪ್ಪ. ಹಾಂ, ಆಯ್ತು.
ಸಾಹೇಬ್ರೆ ನಮಸ್ಕಾರ.
ಎಸ್, ಡೀಟೇಲ್ಸ್ ಕೊಡ್ತಾರೆ ನಮ್ಮ ರಿಪೋರ್ಟರ್ ಅಜಿತ್ ಸನ್ನಕ್ಕಿ. ಅಜಿತ್, ನೀರಾವರಿ ಇಲಾಖೆ ಅಧಿಕಾರಿ ಲಂಚಕ್ಕೆ ಬೇಡಿಕೆಯನ್ನ ಇಟ್ಟಿರೋ ಆಡಿಯೋ ಈಗ ನಾವು ಕೇಳಿಸ್ಕೊಂಡ್ವಿ. ಜೊತೆಗೆ ಎಷ್ಟು ಜನಕ್ಕೆ ಇವರು ಲಂಚಕ್ಕೆ ಬೇಡಿಕೆ ಇಟ್ಟಿದ್ದಾರೆ, ರೈತರು ಏನು ಹೇಳ್ತಾ ಇದ್ದಾರೆ, ಯಾವೆಲ್ಲ ಕೆಲಸಕ್ಕಾಗಿ ಲಂಚ ಕೇಳ್ತಾರೆ ಇವರು?
ಹೌದು ರಾಮ್, ಏನಂದ್ರೆ Belagavi ಜಿಲ್ಲೆಯ ಗೋಕಾಕ್ ತಾಲೂಕಿನ ಘಟಪ್ರಭಾದಲ್ಲಿ ಇದು ಒಂದು ಆಡಿಯೋ ವೈರಲ್ ಆಗಿದೆ ಅಂತಾನು ಕೂಡ ಹೇಳ್ಬೋದು. ಈ ಏನು ನಾಗೇಶ್ ಕೋಳ್ಕರ್ ಅನ್ನೋರು ಈಗ ಅಲ್ಲಿ ಘಟಪ್ರಭಾದಲ್ಲಿ ಎ ಆಗಿ ಒಂದು ಕಾರ್ಯನಿರ್ವಹಿಸ್ತಿದ್ದಾರೆ. ಅಲ್ಲಿ ಯಾವ್ದು ಡ್ಯಾಮ್ ಸಂಬಂಧಪಟ್ಟಂಗಿರ್ಬೋದು, ಮತ್ತೆ ಅಲ್ಲಿ ಘಟಪ್ರಭಾ ರೈತರಿಗೆ ನೀರಾವರಿ ಸಂಬಂಧಪಟ್ಟಂಗಿರ್ಬೋದು, ಅಲ್ಲಿ ಯಾವುದೇ ರೀತಿಯಾಗಿ ಕೋಳ್ಕರ್ ಕಡೆ, ನಾಗೇಶ್ ಕೋಳ್ಕರ್ ಕಡೆ ಅಲ್ಲಿ ಒಂದು ಕೆಲಸ ತಗೊಂಡ್ ಹೋದಾಗ ನೀವು ದುಡ್ಡು ಕೊಟ್ರೆ ಒಳಗೆ ಬರೋದು, ಇಲ್ಲಾಂದ್ರೆ ದುಡ್ಡು ಕೊಡ್ಲಿಲ್ಲ ಅಂದ್ರೆ ಒಳಗೆ ಬರೋದಿಲ್ಲ ಅಂತ ಹೇಳಿ ರೈತರಿಗೆ ಒಂದು ಆವಾಜ್ ಕೂಡ ಹಾಕ್ತಾರೆ. ಅದ್ರ ಜೊತೆವಾಗಿ ರೈತರು ಕಂಗಾಲಾಗಿದ್ದಾರೆ ಅಂತಾನೂ ಕೂಡ ಹೇಳ್ಬೋದು. ಏನಂದ್ರೆ ನೀವು ಸರ್ ಒಂದು ಸೈನ್ ಮಾಡಿ ಕೊಡಿ, ಒಂದು ನೀರಿಂದ ಒಂದು ತೊಂದರೆ ಆಗಿದೆ, ಒಂದು ಪ್ರಾಬ್ಲಮ್ ಒಂದು ಸಾಲ್ವ್ ಮಾಡಿ ಕೊಡ ಅಂದಾಗ, ಇಲ್ಲ ನೀನ್ ದುಡ್ಡು ಕೊಡ್ಬೇಕು, 50,000 ಕೊಡ್ಬೇಕು, 1 ಲಕ್ಷ ಕೊಡ್ಬೇಕಂತ ಹೇಳಿ ಬಹಳಷ್ಟು ರೈತರಿಗೆ ಕೂಡ ಇವನು ಒಂದು ಬಹಳಷ್ಟು ರೈತರಿಗೆ ದುಡ್ಡು ಕೇಳಿ ಇವ್ರಿಗೆ ಸ್ವಲ್ಪ ಟಾರ್ಚರ್ ಕೂಡ ಕೊಟ್ಟಿದ್ದಾನೆ ಅಂತ ಹೇಳ್ಬೋದು. ಅದರ ಜೊತೆಯಾಗಿ ಇದರ ಸಂಬಂಧಪಟ್ಟಂಗೆ ಇದರ Belagavi ಯ ರಾಠೋಡ್ ಅಂತ ಹೇಳಿ ಅಧಿಕಾರಿ ರೈತರು ಇರ್ಬೋದು, ಅವ್ರಿಗೆ ಮಾಹಿತಿಯನ್ನು ಕೊಟ್ಟಾಗೂ ಕೂಡ ಸರಿಯಾಗಿ ಯಾವುದೇ ರೀತಿಯಾಗಿ ರಾಠೋಡ್ ಅನ್ನೋರು ಕೂಡ ಇವ್ರಿಗೆ ರೈತರಿಗೆ ಯಾವುದೇ ರೀತಿಯಾಗಿ ಸ್ಪಂದನೆ ಕೂಡ ನೀಡಿಲ್ಲ ಅಂತ ಹೇಳಿ ರೈತರು ಮುಖಂಡರು ಮತ್ತು ರೈತ ಸಂಘಟನೆದವರು ಕೂಡ ಇವ್ರ ಮೇಲೆ ಆರೋಪ ಮಾಡುತ್ತಿದ್ದಾರೆ. ಇನ್ನಾದ್ರೂ ಕೂಡ ಈ ಸುದ್ದಿ ಬಂದ ಹಿನ್ನೆಲೆಯಲ್ಲಿ ಇನ್ನಾದ್ರೂ ಅಧಿಕಾರಿಗಳು ಎಚ್ಚೆತ್ತುಕೊಂಡು ಇವನ ಮೇಲೆ ಕಾನೂನು ಕ್ರಮ ಕೈಗೊಳ್ಳಬೇಕಾಗಿಂತ ಹೇಳಿ ರೈತರು ಒಂದು ಆಕ್ರೋಶ ಕೂಡ ವ್ಯಕ್ತಪಡಿಸಿದ್ದಾರೆ ಅಂತ ಹೇಳ್ಬೋದು ರಾಮ್.
ಅಜಿತ್, ಈಗ ರೈತರು ಲಂಚಕ್ಕೆ ಏನು ಬೇಡಿಕೆ ಇಟ್ಟಿದಾರಲ್ಲ ಈ ಅಧಿಕಾರಿ, ಆ ರೈತರು ಯಾರಿಗಾದ್ರೂ ಕಂಪ್ಲೇಂಟ್ ಕೊಟ್ಟಿದ್ದಾರಾ ಇಲ್ವಾ ಇದುವರೆಗೂ?
ಹೌದು ರಾಮ್, ಇದಕ್ಕೆ ಸಂಬಂಧಪಟ್ಟಂಗೆ Belagavi ಯ ರಾಠೋಡ್ ಅಂತ ಹೇಳಿ ಇವರ ಹೆಚ್ಚಿನ ಅಧಿಕಾರಿಗಳು ಇವರ ಗಮನಕ್ಕ ರೈತರು ಇವ್ರು ಹೋಗಿ ನೋಟಿಸ್ ಮುಖಾಂತರ ಇವ್ರ ಗಮನಕ್ಕೆ ಕೂಡ ತಗೊಂಬಂದಿದ್ರು. ಇಲ್ಲ, ನಿಮ್ಮ ಅಧಿಕಾರಿಗಳು ಈ ತರ ಒಂದು ಯಾವುದೋ ಕೆಲಸಕ್ಕೆ ಬೇಡಿಕೆ ಇಡ್ತಿದ್ದಾರೆ, ಇವ್ರ ಮೇಲೆ ಒಂದು ಕಾನೂನು ಕ್ರಮ ಕೈಗೊಳ್ಳಿ, ಒಂದು ನಮಗೆ ನ್ಯಾಯ ದೊರಕಿಸ್ಕೊಡ್ರಿ ಅಂತ ಕೂಡ ಇದು ರಾಠೋಡ್ ಅವ್ರಿಗೆ ಗಮನಕ್ಕೆ ತಂದಿದ್ರು. ಆದ್ರೂ ಕೂಡ ರಾಠೋಡ್ ಆಗಿರ್ಬಹುದು ಮತ್ತು ಇನ್ನೂ ಸಂಬಂಧಪಟ್ಟ ಅಧಿಕಾರಿಗಳು ಯಾವುದೇ ರೀತಿಯಾಗಿ ಅವನ ಕಾನೂನು ಕ್ರಮ ಕೈಗೊಂಡಿಲ್ಲ ಅಂತ ಹೇಳಿ ರೈತರು ಇನ್ನೂ ಆದ್ರೂ ಕೂಡ ಆಕ್ರೋಶ ವ್ಯಕ್ತಪಡಿಸ್ತಿದ್ದಾರೆ. ಬಹಳಷ್ಟು ಮಟ್ಟಿಗೆ ಅವರು ಒಂದು ಆಡಿಯೋವನ್ನು ವೈರಲ್ ಮಾಡಕ್ ಹಿಂದೇಟ್ ಹಾಕ್ತಾ ಇದ್ರು. ಯಾಕೆ ಹೋಗ್ಲಿ, ಸರಿ ಅನ್ಸಲ್ಲ, ನಾಳೆ ನಮಗ್ ತೊಂದರೆ ಆಗತ್ತೆ, ಈ ಅಧಿಕಾರಿಗಳು ನಾಳೆ ನಮಗ್ ತೊಂದರೆ ಆಗಬಾರ್ದು ಅಂತ ಹೇಳಿ ಅವ್ರ ರೈತರು ಆ ಆಡಿಯೋವನ್ನು ವೈರಲ್ ಮಾಡ್ಲಾಗಿದ್ರು. ಬಟ್ ಈಗ ರೈತರು ಇವನ ಬೇಸತ್ತಕ್ಕೆ ಕಂಗಾಲಾಗಿ ಒಂದು ಆಡಿಯೋ ಒಂದು ವೈರಲ್ ಮಾಡಿದಾರಂತೇನು ಕೂಡ ಹೇಳ್ಬಹುದು.
Okay okay, thank you Ajit ತಮ್ಮೆಲ್ಲ ಮಾಹಿತಿಗಾಗಿ. ಈಗ ಅಜಿತ್ ಪಾಟೀಲ್ ಅಂತ ಹೇಳಿ ರೈತರು ನಮ್ಮ ಜೊತೆಗೆ ಸಂಪರ್ಕದಲ್ಲಿದ್ದಾರೆ. ಅಜಿತ್ ಪಾಟೀಲ್ ಅವರೇ ನಮಸ್ಕಾರ.
ಸರ್ ನಮಸ್ಕಾರ ಸರ್.
ಈಗ ನೀವು ಕೂಡ ಅಂದರೆ ಇವರು ನಿಮ್ಮ ಬಳಿ ಕೂಡ ಲಂಚ ಏನಾದರೂ ಕೇಳಿದ್ರಾ?
ಸರ್ ಕೇಳಿದ್ರು ಸರ್, ಯಾವುದೋ ಒಂದು ಡಾಕ್ಯುಮೆಂಟ್ಸ್ ತೊಗೊಂಡು ಹೋದರೆ ಅವರು ಇಷ್ಟು ಕೊಟ್ಟರೆ ಈ ಕೆಲಸ ಆಗತ್ತೆ ಅಂತ ಹೇಳ್ತಾ ಇದ್ರು ಸರ್.
ಎಷ್ಟು? ಏನು ಕೆಲ್ಸಕ್ಕೆ ಹೋಗಿದ್ರಿ ನೀವು ಅವ್ರ ಬಳಿ? ಏನು ಕೆಲಸ ಆಗಬೇಕು ಅಂತ ಹೋಗಿದ್ರಿ?
ನಮ್ಮದೊಂದು ಹೊಲದ್ದೊಂದು ಕೆಲಸ ಇತ್ತು ಸರ್.
ಹಾಂ
ಆ ಕೆಲ್ಸಕ್ಕೆ ಹೋಗಿದ್ವಿ.
ಹಾಂ,
ಆಯಿತು ಡಾಕ್ಯುಮೆಂಟ್ಸ್ ಎಲ್ಲ ತೊಗೊಂಡು ಬನ್ನಿ, ಮತ್ತು ಇಷ್ಟು ಆಗತ್ತೆ ನೋಡಿ ಅಮೌಂಟ್ ಅಂತ ಹೇಳಿ ಇಷ್ಟು ಕೊಟ್ಟರೆ ನಿಮ್ಮ ಕೆಲಸ ಮುಗಿಸ್ಕೊಡ್ತೀನಿ ಅಂತ ಹೇಳ್ತಿದ್ರು ಸರ್.
ಎಷ್ಟು ಕೇಳಿದ್ರು ನಿಮ್ಮ ಹತ್ರ?
ನಮ್ದು 50,000 ಕೇಳಿದ್ರು ಸರ್.
50,000?
ಹಾಂ ಸರ್.
ಹಾಂ ಹಾಂ ಹಾಂ, ಒಂದು ಸಣ್ಣ ಕೆಲಸಕ್ಕೂ 50,000 ಕೊಡ್ಬೇಕಾ ಇವ್ರಿಗೆ?
ಹಾಂ ಸರ್, ನೋಡಿ ಸರ್, ಈ ಥರ ಎಲ್ಲ ಕಡೆ ರೈತರಿಗೂ ಇದೇ ಥರ ಆಗ್ತಾ ಇದೆ ಸರ್.
ನೀವೇನು ಹೇಳಿದ್ರಿ ಅವ್ರಿಗೆ?
ಆಯ್ತು ಸರ್ ಅಂತಂದು ನಾವು ಫೋನ್ ಕಟ್ ಮಾಡಿಬಿಟ್ವಿ ಸರ್ ಅವ್ರಿಗೆ.
ಹಾಂ ಹಾಂ ಹಾಂ, ಈಗ ನಿಮ್ಮ ಜೊತೆಗೆ ಮಾತಾಡಿರೋ ಆಡಿಯೋನೇ ಅದು?
ಹಾಂ ಸರ್.
ಹಾಂ, ಆಮೇಲೆ ಏನಂದ್ರು? ಆಮೇಲೆ ಮತ್ತೆ ಏನು ಕಾಲ್ ಮಾಡಿಲ್ವಾ ಇವರು?
ಇಲ್ಲ ಸರ್, ಆಮೇಲೆ ನಾವು ಅಂದರೆ ನಾವಾಗಿ ಹೇಳ್ತೀವಿ ಅಂತ ಅಂದ್ವಿ.
ಹಾಂ,
ಆಮೇಲೆ ನಿಧಾ ಮಾಡಲಿಲ್ಲ.
ಅಲ್ಲ ಅಜಿತ್ ಅವರೇ, ಈಗ ನಿಮ್ಮ ಬಳಿ ಅಷ್ಟು ಧೈರ್ಯವಾಗಿ ದುಡ್ಡು ಕೇಳಿದ್ದಾರೆ, ಲಂಚ ಕೇಳಿದ್ದಾರೆ, ನೀವು ಹೋಗಿ ಅವ್ರ ಮೇಲಾಧಿಕಾರಿಗಳಿಗೆ ಕಂಪ್ಲೇಂಟ್ ಮಾಡ್ಬೋದಾಗಿತ್ತಲ್ಲ, ನೋಡಿ ಸರ್ ನಾವು ರೈತರು ಇಂಥ ಕೆಲಸ ಆಗ್ಬೇಕಂತ ಹೋದ್ರೆ ಲಂಚ ಕೇಳ್ತಿದ್ದಾರೆ ಅಂತ.
ಹೇಳಕ್ ಹೋದ್ರೆ ಸರ್ ಎಲ್ಲರೂ ಅದರಲ್ಲಿ ಶಾಮೀಲ್ ಇರ್ತಾರೆ, ಎಲ್ಲರೂ ಆಯ್ತು ನೋಡ್ತೀವಿ, ಏನಾರು ಒಂದು ಅರ್ಜಿ ಬರ್ದು ಕೊಟ್ಟು ಹೋಗ್ರಿ ಈ ಥರ ಮಾತಾಡ್ತಾರೆ ಸರ್.
ಆದರೂ ಒಂದು ಮಾತು ನೀವು ಕಂಪ್ಲೇಂಟ್ ಕೊಟ್ಟಿದ್ರೆ ಗೊತ್ತಾಗ್ತಾ ಇತ್ತು ಏನು ಎತ್ತ ಅಂತ. Okay okay Ajit Patil, thank you guarantee news ಜೊತೆಗೆ ಮಾತನಾಡಿದ್ದಕ್ಕೆ. ಇದು ರೈತ ಅಜಿತ್ ಪಾಟೀಲ್ ಮಾತಾಡಿರೋದು. ನಾಗೇಶ್ ಕೋಲಕಾರ್ ಇದಾರಲ್ಲ ಅಧಿಕಾರಿ, ನೀರಾವರಿ ಇಲಾಖೆಯ ಅಧಿಕಾರಿ. ಸೊ ರೈತರು ಯಾರೇ ಹೋಗಲಿ, ಈಗ ಒಂದು ಹೊರಗಡೆ ಬಂದಿದೆ ಅಷ್ಟೇ, ಒಂದು ಮಾತ್ರ. ಆದರೆ ಪ್ರತಿನಿತ್ಯ ರೈತರು ನೂರಾರು ಕೆಲಸಗಳಿರ್ತಾವೆ ಪಾಪ, ನೂರಾರು ಕೆಲಸಗಳಿರ್ತವೆ, ಹೋಗಿರ್ತಾರೆ. ಸೊ ಅವ್ರ ಬಳಿ ಸಣ್ಣ ಪುಟ್ಟ ಕೆಲಸ ಅಂತ ಅಂದರೂ ಕೂಡ ಏನಿಲ್ಲ ಅಂದರೂ 500ರಿಂದ 1000 ಹೀಗೆಲ್ಲ ವಸೂಲಿ ಮಾಡ್ತಾನೆ ಇರ್ತಾರೆ ಅವರು, ಮಾಡ್ತಾನೆ ಇರ್ತಾರೆ. ಸೊ ಅವ್ರು ಯಾರು 500 ಅಲ್ವಾ ಕೊಟ್ಬಿಡೋಣ, ನಮ್ಮ ಕೆಲಸ ಆದರೆ ಸಾಕಪ್ಪ, 1000 ಅಲ್ವಾ ಕೊಟ್ಬಿಡೋಣ. 50,000 ಕೇಳಿದರೆ ಎಲ್ಲಿಂದ ತರಬೇಕು ಪಾಪ ರೈತರು, ಎಲ್ಲಿಂದ ತರಬೇಕು? ಲಂಚ ಕೊಡೋದು ತಪ್ಪು, ಇಸ್ಕೊಳ್ಳೋದು ತಪ್ಪು. ಇದ್ರ ನಡುವೆ ಈಗ ವ್ಯವಸ್ಥೆನೇ ಹಂಗಿದೆ, ಕೊಟ್ಟಿಲ್ಲ ಅಂದರೆ ಕೆಲಸ ಆಗಲ್ಲ. ಈ ನೋಡಿ, ಇದ್ರ ಬಗ್ಗೆ ನೀರಾವರಿ ಇಲಾಖೆ ಅಧಿಕಾರಿ ಈಗ ಆರೋಪವನ್ನು ಏನು ಎದುರಿಸ್ತಾ ಇದ್ರಲ್ಲ, ನಾಗೇಶ್ ಕೋಲಕಾರ್ ಅಧಿಕಾರಿ, ಇವರಿಗೆ ನಾವು ಕರೆಯನ್ನ ಮಾಡ್ತಾನೆ ಇದ್ದೀವಿ ನಿರಂತರವಾಗಿ. ನೋಡೋಣ ಏನು ಹೇಳ್ತಾರೆ ಸಾಹೇಬ್ರು ಇದ್ರ ಬಗ್ಗೆ ಅಂತ ಹೇಳಿ. ಆದರೆ ಸಾಹೇಬ್ರು ಬ್ಯುಸಿ ಇದ್ದಾರೆ ಅಂತ ಕಾಣಿಸುತ್ತೆ, ಕಾಲ್ ಪಿಕ್ ಮಾಡ್ತಾ ಇಲ್ಲ, ಕಾಲ್ ಪಿಕ್ ಮಾಡಲ್ಲ ಅವರು. ಗೊತ್ತಾಗಿದೆ ಈಗ ಅವ್ರಿಗೆ, ಎಲ್ಲ ಕಡೆ ಸುದ್ದಿ ಓಡಾಡ್ತಾ ಇದೆ ನನ್ನ ಬಗ್ಗೆ ಅಂತ ಹೇಳಿ, ಅದಕ್ಕೆ ಕಾಲ್ ಪಿಕ್ ಮಾಡಲ್ಲ ಅವರು. ಇಂಥ ಭ್ರಷ್ಟ ಅಧಿಕಾರಿಗಳನ್ನ ಕಿತ್ತು ಹಾಕಬೇಕು ಅನ್ನೋದೇ ರೈತರು ಕೇಳ್ತಾ ಇರುವಂತ ಅಥವಾ ರೈತರ ಆಗ್ರಹ. ಎಲ್ಲಿ ನೋಡಿದ್ರೂ ಭ್ರಷ್ಟ ಅಧಿಕಾರಿಗಳು ತುಂಬಿಕೊಂಡಿದ್ದಾರೆ. ವಸತಿ ಇಲಾಖೆಯ ಹಗರಣವನ್ನ ಗಮನಿಸಿದ್ವಿ ನಾವು. ವಸತಿ ಇಲಾಖೆಯಲ್ಲಿ ಎಷ್ಟರ ಮಟ್ಟಿಗೆ ಭ್ರಷ್ಟಾಚಾರ ಆಗ್ತಾ ಇದೆ ಅಂತ ಹೇಳಿ ಪ್ರತಿನಿತ್ಯ ಎಲ್ಲ ಜಿಲ್ಲೆಗಳಲ್ಲೂ ರೈತರನ್ನ ತಿಗಣೆ ರಕ್ತ ಹೀರಿದಂಗೆ ಹೀರ್ತಾ ಇದ್ದಾರೆ ಈ ಅಧಿಕಾರಿಗಳು. ಇಂಥವ್ರನ್ನ ಸುಮ್ಮನೆ ಬಿಡಬಾರ್ದು ಅಂತ ಹೇಳ್ತಿದ್ದಾರೆ ರೈತರು.